Shri Siddharudha charitamruta ಅಧ್ಯಾಯ ಹದಿನೇಳು. ಬ್ರಾಹ್ಮಣರಿಂದ ಸಿದ್ಧಾರೂಢನಿಗೆ ಅಗ್ರಪೂಜೆ. ಈ ಅಧ್ಯಾಯದಲ್ಲಿ ಸಿದ್ಧನು ತಿರುವಂಕುರದ ಪದ್ಮನಾಭನ ದೇವಾಲಯದಲ್ಲಿ ಬ್ರಾಹ್ಮಣರಿಂದ ಅಗ್ರಪೂಜೆಯನ್ನು ಮಾಡಿಸಿಕೊಂಡು ಕ್ಷೇತ್ರಗಳನ್ನು ಸಂಚರಿಸುತ್ತಾ ಗೋಕರ್ಣಕ್ಕೆ ಬಂದದ್ದು. ಅಲ್ಲಿ ಜಡಿ ಸ್ವಾಮಿಗಳನ್ನು ಕೂಡಿಕೊಂಡು ಆನಂದ ವಿಹಾರ ಮಾಡುತ್ತಾ ಮಹಾಬಲೇಶ್ವರ ದೇವಸ್ಥಾನದಲ್ಲಿ ಬ್ರಾಹ್ಮಣರಿಗೆ ಜ್ಞಾನೇಶ್ವರಿಯ ನಿಜವಾದ ಅರ್ಥವನ್ನು ಹೇಳಿ ಕುಂಭ ನೈವೇದ್ಯವನ್ನುಂಡದ್ದು. ನಾಗತೀರ್ಥದಲ್ಲಿ ಬ್ರಾಹ್ಮಣನ ಇಚ್ಛಿತ ಪ್ರಶ್ನೆಗಳಿಗೆ ಅರ್ಥವನ್ನು ಹೇಳಿದ ವಿಷಯವಿರುವುದು. ಸ್ತೋತ್ರ. ಹರನೇ ಮೃತ್ಯುಂಜಯ ನೆನಿಪುದೀ ಮೆರೆವ ನಾಮವು ನಿನಗೆ ನಿಜದಿಂ ನಿರುತ ಮಂಗಳೇ ಪಾವನಾತ್ಮಕಿ ಪರಮ ಕಲ್ಯಾಣಿ ಗಿರಿಜೆಯನಿಸಿರ್ಪೈದೆಯಳ ಬಿಗುಗೊರಳೊಳಿಹ ಮಾಂಗಲ್ಯವೆಂಬುದರಿರವಿನಿಂ ಬಂದಿರ್ಪ ಕತದಿಂ ನಿನ್ನಿನಾಂ ನಮಿಪೆ. ಸಿದ್ಧನು ಪದ್ಮನಾಭನ ದೇವಾಲಯದಲ್ಲಿ ಬ್ರಾಹ್ಮಣರಿಂದ ಅಗ್ರಪೂಜೆಗೊಂಡು ಗೋಕರ್ಣದಲ್ಲಿ ಜಡಿಸ್ವಾಮಿಯನ್ನು ಕೂಡಿ ಲೀಲಾದಿಗಳನ್ನು ಮಾಡಿದ್ದು. ಬಳಿಕ ಸಿದ್ಧಯತಿಯು ಅಲ್ಲಿಂದ ತೀವ್ರ ಹೊರಟು ಗಿರಿ, ಅರಣ್ಯ, ಪುರ, ಪಟ್ಟಣಗಳನ್ನು ಸಂಚರಿಸುತ್ತಾ ಛೋಟಾ ನಾರಾಯಣನ ದರ್ಶನ ಮಾಡಿಕೊಂಡನು ಮತ್ತು ಅಲ್ಲಿ ಮೆರೆಯುತ್ತಿರುವ ಪರಮೇಶ್ವರ ಲಿಂಗವನ್ನು ಮುದದಿಂದ ಕಾಣುತ್ತಾ ಹಾಗೆಯೇ ಹೊರಟನು. ಮುಂದೆ ಠಸ್ಕರ ಮತ್ತು ಮಸ್ಕರ ನೋಡಿಕೊಂಡು ಬರುವಾಗೆ ತಿರುವಟಾರದಲ್ಲಿ ಶ್ರೀಕೃಷ್ಣ ಮೂರ್ತಿಯನ್ನು ಕಂಡನು. ಅಲ್ಲಿಂದ ಹಾಗೆಯೇ ತಿರುಮಲಾಂಕುರಕ್ಕೆ ಬಂದನು. ಅಲ್ಲಿ ಪ್ರದ್ಯುಮ್ನನಾಭನೆಂಬ, ಅಂದರೆ ಇವನು ಶ್ರೀಕೃಷ್ಣ ರುಕ್ಮಿಣಿಯರ ಮಗನು. ಇವನು ಆರು ವರ್ಷದವನಿದ್ದಾಗ ಇವನನ್ನು ಶಂಭರಾಸುರನು ಸಮುದ್ರದಲ್ಲಿ ಎಸೆದನು. ಅಲ್ಲಿ ಅವನನ್ನು ಒಂದು ಮೀನು ನುಂಗಿತು. ಆ ಮೀನನ್ನು ಬೆಸ್ತರು ಹಿಡಿದರು. ಅದು ಶಂಭರನಲ್ಲಿ ಬೆಳೆಯಿತು. ಅಲ್ಲಿ ಆತನು ತನ್ನನ್ನು ಪಾಲಿಸಿದ ಮಾಯಾವತಿ ಎಂಬುವಳ ಪ್ರೇಮಕ್ಕೆ ಪಾತ್ರನಾದನು. ಅವನು ದೊಡ್ಡವನಾದ ಬಳಿಕ ಶಂಭರಾಕ್ಷಸನನ್ನು ಕೊಂದು ಆ ಮಾಯಾವತಿಯನ್ನು ಮದುವೆಯಾದನು ಎಂಬ ಇತಿಹಾಸ ಉಂಟು. ಈ ಪ್ರದ್ಯುಮನಾಭನೆಂಬ ಉರಗೇಶನ ಮೂರ್ತಿಯನ್ನು ಕಂಡನು. ಆ ಸ್ಥಳದಲ್ಲಿ ಬ್ರಾಹ್ಮಣರ ಪಂಕ್ತಿಯು ಭರದಿಂದ ಸಾಗಿರಲು ಅಲ್ಲಿಗೆ ಹೋಗಿ ತಾನೂ ಒಂದು ಎಲೆಗೆ ಕೂತನು. ವಿಪ್ರರು ಅದನ್ನು ಕಂಡು ಕೋಪಗೊಂಡು ಗದ್ದರಿಸಿ, ನೀನು ಶೂದ್ರನಿದ್ದು ಬುದ್ಧಿ ಇಲ್ಲದೆ ಪಂಕ್ತಿಗೆ ಬಂದು ಕೂತಿರುವೆಯಾ, ಎದ್ದು ನಡೆ ಎಂದರು. ಆಗ ಸಿದ್ಧನು ಅವರಿಗೆ ವಿಪ್ರನ ಲಕ್ಷಣ ಶುದ್ಧ ವಿಪ್ರರೇ ಬಲ್ಲರಲ್ಲದೆ ಬುದ್ಧಿಶೂನ್ಯ ಶೂದ್ರರಾದ ನೀವು ತಿಳಿಯಲಾರಿರಿ ಎಂದನು. ವಿಪ್ರರು ಸಿದ್ಧನಾಡಿದ ನುಡಿಯಿಂದ ರೇಗಿ, ಎಲೋ, ಏಕಾಏಕಿ ನಮಗೆ ಬುದ್ಧಿಶೂನ್ಯರು ಶೂದ್ರರು ಎಂದು ಒಳ್ಳೆ ಧೈರ್ಯದಿಂದ ಹಳೆಯುತ್ತಿರುವೆ. ನೀನು ಶುದ್ಧ ವಿಪ್ರನಾಗಿದ್ದರೆ ನಿನ್ನ ಸೂತ್ರ ಶಿಖಾದಿಗಳು ನಿನ್ನೊಡನೆ ಸಿಟ್ಟಿಗೆದ್ದು ನಿನ್ನಲ್ಲಿರದೆ ಆಕಾಶಕ್ಕೆ ಹಾರಿ ಹೋದವೇ ಎಂದು ಗದರಿಸಿದರು. ಅದಕ್ಕೆ ಸಿದ್ಧನು, ಅಶಿಖಾ ಅಯಜ್ಞೋಪವೀತಃ ಯತಿಃ ಯಾದೃಚ್ಛಿಕೋ ಭವೇತ್ ಎಂಬ ಶ್ರುತಿಯ ಪ್ರಮಾಣವನ್ನು ನೀವು ಮರೆತಿರಬಹುದು ಎಂದನು. ಆಗ ವಿಪ್ರರು, ನೀನು ಯತಿಯಾಗಿದ್ದರೆ ಯತಿಯ ಚಿಹ್ನೆಗಳಾದ ದಂಡ ಕಮಂಡಲಾದಿಗಳು ನಿನ್ನಲ್ಲಿ ಇರಬೇಕಲ್ಲವೇ ಎಂದು ಕೇಳಿದರು.
ಬ್ರಾಹ್ಮಣನ ಚಿಹ್ನೆ. ಅದಕ್ಕೆ ಸಿದ್ಧನು ಹೇಳುತ್ತಾನೆ, ಪರರ ಮೋಸಕ್ಕೆ ಕಾರಣಗಳಾಗಿರುವಂತಹ ಡಾಂಭಿಕ ಚಿಹ್ನೆಗಳನ್ನು ತೊರೆದು ನಾನು ನಿಜ ಚಿಹ್ನೆಗಳನ್ನು ಧರಿಸಿರುವೆನು. ಅವು ಯಾವುವೆಂದರೆ ವಿರತಿಯೇ ಭಸ್ಮವು, ಸಮತೆಯೇ ಕಂಥೆ ಅಂದರೆ ಕೌಪೀನ, ವರ ವಿವೇಕವೇ ಕಮಂಡಲವು, ಜ್ಞಾನವೇ ದಂಡವು, ಪ್ರಣಮವೇ ಸೂತ್ರ ಅಂದರೆ ಜನಿವಾರ, ಉಪರತಿಯೇ ಶಿಖೆ ಅಂದರೆ ಚಂಡಿಕೆ. ಇವೆಲ್ಲವೂ ಪರಮಯತಿಯ ಚಿಹ್ನೆಗಳು ಸತತ ನನ್ನಲ್ಲಿವೆ. ಅವುಗಳನ್ನು ನೀವು ಅರಿಯದಿದ್ದರೆ ಅದು ಯಾರ ತಪ್ಪು ಹೇಳಿರೆಂದನು. ಇದೆಲ್ಲವನ್ನು ಕೇಳಿ ಅವರೊಳಗೋರ್ವ ತೀಕ್ಷ್ಣ ಬುದ್ಧಿವಂತನು ಭೋಜನ ಸಮಯಕ್ಕೆ ವೈಶ್ವಾನರನೇ ಇಂಥ ಸಡಗರದ ಯತಿರೂಪದಿಂದ ಬಂದಿರುವನು. ಆದ ಕಾರಣ ಇವನಿಗೆ ಶೀಘ್ರವಾಗಿ ಅಗ್ರಪೂಜೆಯನ್ನು ಮಾಡಿದರೆ ನಾವು ಧನ್ಯರಾಗುವೆವು ಎಂದನು. ಬ್ರಾಹ್ಮಣರಿಂದ ಅಗ್ರಪೂಜೆ. ಅದಕ್ಕೆ ಸರ್ವರೂ ಸಮ್ಮತಿಸಿ ಸ್ತ್ರೀ ಪುರುಷರೆಲ್ಲರೂ ಸಿದ್ಧನಿಗೆ ಅರ್ಘ್ಯಪಾದ್ಯಗಳಿಂದ ಪೂಜಿಸಿ ಇವನು ಪದ್ಮನಾಭನೇ ನಿಜವೆಂದು ಮೃಷ್ಟಾನ್ನ ಭೋಜನದ ಎಡೆ ಮಾಡಿ ತೃಪ್ತಿಗೊಳಿಸಿದರು. ನಂತರ ಅವರಿಂದ ಎಲ್ಲರೂ ಆಶೀರ್ವಾದ ಪಡೆದು ಸಂತೋಷದಿಂದ ಬೀಳ್ಕೊಟ್ಟರು. ಬಳಿಕ ಸಿದ್ಧನು ಅಲ್ಲಿಂದ ಹೊರಟು ಜನಾರ್ದನ ಕ್ಷೇತ್ರಕ್ಕೆ ಶೀಘ್ರದಿಂದ ಬಂದು ಅಲ್ಲಿಂದ ಸ್ವಾಮಿಯನ್ನು ಕಂಡನು. ಅಲ್ಲಿ ಮುಂದೆ ಕಾಣುವ ಗಿರಿಶಿಖರವನ್ನೇರಿದನು. ಅಲ್ಲಿ ಸ್ವಾಮಿಯು ಮೊದಲು ತಾನು ಸಂಧ್ಯಾವಂದನೆ ಮಾಡಿದ ಕುರುಹನು ಕಂಡು ಪರಮಜ್ಞಾನಿಗೆ ಈ ನಾಮರೂಪ ಜಗವು ಸ್ವಪ್ನದಂತೆ ಮಿಥ್ಯೆ ತೋರಿಕೆ ಎನ್ನುತ್ತ ಉಡುಪಿಗೆ ಬಂದನು. ಅಲ್ಲಿ ಶ್ರೀಕೃಷ್ಣ ಮೂರ್ತಿ ದರ್ಶನ ಮಾಡಿಕೊಂಡು ಕನಕನ ಕಿಂಡಿಯ ಕಡೆಗೆ ತಿರುಗಿದನು. ಅದನ್ನು ನಿರೀಕ್ಷಿಸಿ ತನ್ನ ಮನದೊಳು ಹೀಗೆ ತಿಳಿದನು: ಸಾಕ್ಷಾತ್ ಶುದ್ಧ ಬ್ರ ಸಾಕ್ಷಾತ್ ಶುದ್ಧ ಪರಬ್ರಹ್ಮನು ಕ್ಷೇತ್ರಜ್ಞನು ಸರ್ವವ್ಯಾಪಕನಾದ ತಾನು ಸಗುಣ ರೂಪ ಧಾರಣ ಮಾಡಿ ಈ ಉಡುಪಿ ಕ್ಷೇತ್ರದಲ್ಲಿ ಮುದ್ದು ಕೃಷ್ಣನ ರೂಪದಿಂದ ಪ್ರಕಟನಾಗಿರುವನು. ಆತ್ಮನೇ ಈ ಸೃಷ್ಟಿಯ ಜ್ಞಾನವನ್ನು ತನ್ನೊಳು ಕುತೂಹಲದಿಂದ ಆಕರ್ಷಿಸುವುದರಿಂದ ಕೃಷ್ಣನೆನಿಸುವನು. ಈ ರೀತಿ ತಿಳಿಯುವುದೇ ನಮ್ಮ ನೀತಿ ಎನ್ನುತ್ತ ಸಂತೋಷದಿಂದ ನಿಜ ಸುಖ ಸಮಾಧಿಯಲ್ಲಿ ಮಗ್ನನಾದನು. ಜಡಿಸ್ವಾಮಿಗಳ ಸಂಗಡ ಆನಂದ ವಿಹಾರ. ಹೀಗೆ ಕೆಲವು ಕಾಲ ಕಳೆಯುತ್ತಿರಲು ಭೋಗದಾಯಕ ಕರ್ಮದಿಂದ ವೃತ್ತಿ ಪುನರುತ್ಥಾನವಾಗುತ್ತಿರಲು ಅಲ್ಲಿಂದ ಹೊರಟು ಮುರುಡೇಶ್ವರನ ದರ್ಶನ ಮಾಡಿಕೊಂಡನು. ಹಾಗೆಯೇ ಮುಂದೆ ಅರಣ್ಯ ಮಾರ್ಗದಿಂದ ನಡೆದು ಗೋಕರ್ಣ ಕ್ಷೇತ್ರಕ್ಕೆ ಬಂದನು. ಅಲ್ಲಿರುವ ಕೋಟಿ ತೀರ್ಥದಲ್ಲಿ ಸ್ನಾನ ಮಾಡಿ ಉತ್ಸಾಹದಿಂದ ಮಹಾಬಲೇಶ್ವರನ ದರ್ಶನಗೊಂಡನು. ಮನಸ್ಸಿನಲ್ಲಿ ಈ ಕ್ಷೇತ್ರವೆಂಬುದು ಸುಂದರವಾದ ಭೂರೂಪ ಗೋವಿಗೆ ಕರ್ಣದಂತೆ ಹೊಂದಿಕೊಂಡಿದೆ, ಆದ್ದರಿಂದ ಇದಕ್ಕೆ ಗೋಕರ್ಣವೆಂಬ ನಾಮವು ಬಂದಿರುವುದು. ಈ ಕ್ಷೇತ್ರವು ವೇದಪರ ಮಹಾವಾಕ್ಯ ಶ್ರವಣಕ್ಕೆ ಬಹುಯೋಗ್ಯ ಸ್ಥಾನವಾಗಿ ಮನುಜರಿಗೆ ಮುಕ್ತಿ ಮಂದಿರವಾಗಿದೆ. ಹೀಗೆ ಚಿಂತಿಸುತ್ತಾ ನೆರೆದಿರುವ ಯಾತ್ರಿಕರ ಸಮೂಹವನ್ನು ಸಂತೋಷದಿಂದ ವೀಕ್ಷಿಸುತ್ತಾ ಮುಂದಕ್ಕೆ ಬಂದನು. ಅಷ್ಟರಲ್ಲಿ ಎದುರಿಗೆ ಧವಳಾಂಗವುಳ್ಳವನಾಗಿ ಕಂದು ಜಟದಿಂದೊಪ್ಪುವ ಮಂದಹಾಸದ ಸುಂದರ ವದನದಿಂದೊಪ್ಪುವ ಜಡಿಸ್ವಾಮಿಯನ್ನು ಕಂಡನು. ಅವನು ಹೇಮಕೂಟದಲ್ಲಿ ಶೋಭಿಸುತ್ತಿರುವ ದಕ್ಷಿಣಾಮೂರ್ತಿಯಂತೆ ಒಪ್ಪುತ್ತಿದ್ದನು. ಸಿದ್ಧನು ಇವನು ಜ್ಞಾನಿ ಇರಬಹುದೆಂದು ಕೆಲವು ಪ್ರಶ್ನೆಗಳಿಂದ ನಿಶ್ಚಯಿಸಿದನು. ನಂತರ ಈರ್ವರು ಕರು ಹಿಡಿದು ಒಂದೇ ಭಾವದಿಂದೊಡಗೂಡಿ ಮುಂದಿರುವ ಅಪಾರ ಸಾಗರದತ್ತ ಸಾಗಿದರು.
ಪೂರ್ವದಲ್ಲಿ ಅಗಸ್ತ್ಯ ಮುನಿಯು ತನ್ನ ಗರ್ವವನ್ನು ಮುರಿದಿದ್ದನು. ಈಗ ಈ ತಾಪಸರೀರ್ವರು ಬಂದು ಯಾವ ಎಡರು ತರುವರೋ ಎಂದು ನಿಗರ್ವದಿಂದ ಶರಧಿಯು ಭರದಿಂದ ಬಂದು ಬಾಗಿ ನಮಿಸಿತು ಎಂಬಂತೆ ಅಲೆಗಳು ಬಂದು ಅವರ ಚರಣಕ್ಕೆ ಮುಟ್ಟಿದವು. ಸಂತರಿಗೆ ಸತ್ಕಾರ ಮಾಡುವುದು ನೃಪರಿಗೆ ಸಂತೋಷದ ಕರ್ತವ್ಯವೆಂದು ವರಭಕುತಿಯಿಂದ ಚತುರಂಗ ಬಲದಿಂದ ಎದುರುಗೊಳ್ಳುವಂತೆ ತೆರೆಗಳು ಅವರನ್ನು ಶರಧಿನಾದಿಂದ ಸಾಲಾಗಿ ಬಂದು ಮಹಾತ್ಮರ ಪಾದಕಮಲಗಳಿಗೆ ಮುಟ್ಟಿ ಹಿಂದಕ್ಕೆ ಸರಿಯುತ್ತಿದ್ದವು. ಸಮುದ್ರನಾಥನು ಮುತ್ತುಗಳನ್ನು ಸೂರೆ ಮಾಡುತ್ತಾ ಬಂದು ನಮಿಸಿದನು ಎಂಬಂತೆ ತುಂತುರ ಹನಿಗಳು ತೂರುತ್ತಾ ಮಹಾತ್ಮರಿಗೆ ಸೋಂಕುತ್ತಿದ್ದವು. ಶರಧಿಯು, ಪಾಪಿಗಳು ಬಂದು ಬಂದು ನನ್ನಲ್ಲಿ ಸ್ನಾನ ಮಾಡುತ್ತಿರಲು ನಾನು ಮಲಿನವಾಗಿರುವೆನು. ಅದನ್ನು ಇಳೆಯ ಜನರ ಕಲ್ಯಾಣಕ್ಕೆ ಅವತರಿಸಿದ ಮಲಹರನ ಪ್ರತಿಮೂರ್ತಿಗಳಾದ ಈ ಉಭಯ ಮಹಿಮರ ಚರಣರಜದಿಂ ಅಂದರೆ ಧೂಳಿನಿಂದ ಪವಿತ್ರನಾಗಬೇಕೆಂದು ಸತ್ಪುರುಷರಿಗೊಲಿದು ನಮಿಸಿದನೆಂಬಂತೆ ತರಂಗಗಳು ಅವರ ಚರಣಕ್ಕೆ ಅಂಟುತ್ತಿದ್ದವು. ತೆರೆಗಳಿಂದ ಭೋರ್ಗರೆವ ಅಪಾರ ಶರಧಿಯ ಒಡಲಲ್ಲಿರುವ ನಾನಾ ಥರದ ಮುತ್ತು ಮಾಣಿಕ್ಯ ವಜ್ರ ವೈಢೂರ್ಯಗಳನ್ನು ಡೋಣಿಯು ತುಂಬಿಕೊಂಡು ಮಹಾತ್ಮರಿಗೆ ಕಾಣಿಕೆ ಕೊಡಬರುತ್ತವೆಂಬಂತೆ ಶೋಭಿಸುವ ಸೊಬಗನ್ನು ಸಂತೋಷದಿಂದ ಈರ್ವರು ವೀಕ್ಷಿಸುತ್ತಾ ಗ್ರಾಮದ ಕಡೆಗೆ ಆಗಮಿಸಿದರು. ಇಬ್ಬರೂ ಕೂಡಿ ಹೋಗುತ್ತಿರುವಾಗ ಜಡಿಸ್ವಾಮಿಯು ನನಗೆ ಬಹಳ ಚಳಿಯಾಗುತ್ತಿದೆ ಎಂದನು. ಕೂಡಲೇ ಸಿದ್ಧನು ತಿಪ್ಪೆಯಲ್ಲಿ ಬಿದ್ದಿರುವ ಹಳೆಯದೊಂದು ಹರಕು ಚಾಪೆಯನ್ನು ತಂದು ಅದರ ಮಧ್ಯದಲ್ಲಿ ಒಂದು ಛಿದ್ರವನ್ನು ಮಾಡಿ ಅವನ ಕುತ್ತಿಗೆಯಲ್ಲಿ ಸಿಕ್ಕಿಸಿ, ಇದು ನಿನಗೆ ಕಂಥೆಯಾಯಿತು ಎಂದನು. ಮತ್ತು ಅಲ್ಲಿ ಬಿದ್ದಿರುವ ತೆಂಗಿನ ಪರಟಿಗಳ ಸರವನ್ನು ಮಾಡಿ ಕಂಠದಲ್ಲಿ ಹಾಕಿ, ಇದು ಶಿರಮಾಲೆಯಾಗಿ ಶೋಭಿಸುವುದು ಎಂದನು. ಬಳಿಕ ಕುಂಕುಮ ಮಾರುವ ಅಂಗಡಿಯಲ್ಲಿ ಕುಂಕುಮ ಬೇಡಿ ತಂದು ಜಡಿಸ್ವಾಮಿಯ ಹಣೆಗೆ ಲೇಪಿಸಿದನು. ನಂತರ ಯಾತ್ರಿಕರು ಅಡಿಗೆ ಮಾಡಿ ಬಿಟ್ಟ ಗಡಿಗೆಯನ್ನು ತಂದು, ಇದು ನಿನಗೆ ಕಮಂಡಲವು ಎಂದು ಹೇಳಿ ಅದನ್ನು ಬಲಗೈಯಲ್ಲಿ ಹಿಡಿಸಿದನು. ಮುಂದೆ ಬಿದ್ದಿರುವ ಹರಕು ಕಸಬರಿಕೆಯನ್ನು ತಂದು ಎಡಗೈಯಲ್ಲಿ ಕೊಟ್ಟು, ಇದು ನಿನಗೆ ಶೋಭಿಸುವ ನವಿಲುಗರಿಯಾಯಿತು ಎಂದು ಹೇಳಿದನು. ಈ ಪ್ರಕಾರ ಜಡಿಸ್ವಾಮಿಯನ್ನು ಅಲಂಕರಿಸಿ, ನೋಡು, ಈಗ ನೀನು ಭೈರವನಂತೆ ತೋರುತ್ತಿರುವೆ ಎಂದು ಗಹಗಹಿಸಿ ನಗಹತ್ತಿದನು. ಹೀಗೆ ಈರ್ವರು ಮುಂದೆ ಸಾಗಲು ಬಡವನಾದ ಓರ್ವ ತಪ್ಪಡೆಗಾರನು ಬರುವುದನ್ನು ಕಂಡು ಅವನನ್ನು ಕುರಿತು, ನಾವು ಭಿಕ್ಷಾಟನಕ್ಕೆ ಹೊರಟಿರುವೆವು, ತಪ್ಪಡಿ ಬಾರಿಸಲು ನೀನು ನಮ್ಮೊಡನೆ ಬಂದೆಯಾದರೆ ಬಂದ ಭಿಕ್ಷೆಯಲ್ಲಿ ಒಂದು ಭಾಗ ಕೊಡುವೆವು ಎಂದರು. ಕೂಡಲೇ ಅವನೊಪ್ಪಿ ತಪ್ಪಡಿಯನ್ನು ಢಂ ಢಣ್ ಎಂದು ನುಡಿಸಿದನು. ಜಡಿಸ್ವಾಮಿಯು ಥೈ ಥೈ ಎಂದು ಕುಣಿಯ ಹತ್ತಿದನು. ಹೀಗೆ ಮೋಜು ಮಾಡುತ್ತಾ ನಡೆದಿರಲು ಮುಂದೆ ಗೆಣಸು ಮಾರುವವನ ಬಂಡಿಯನ್ನು ಕಂಡು ಅಲ್ಲಿಗೆ ನಡೆದರು. ಅಲ್ಲಿ ತಪ್ಪಡಿಯವನು ಚಕ್ಕನಕ ಢಂ ಢಣ ಎಂದು ತಪ್ಪಡಿಯನ್ನು ಬಾರಿಸಲು ಜಡಿಸ್ವಾಮಿಯು ತಾಳಕ್ಕನುಸರಿಸಿ ಥಕ್ಕ ಥೈ ಎಂದು ಕುಣಿಯ ಹತ್ತಿದನು. ಹಿಂದಿನಿಂದ ಭಾರತಿಯು ಬಾಪುರೇ ಶಾಬಾಷ್ ಭಲೆ ಭಲೆರೇ ವಹವ್ವಾ ಎಂದು ಹುರಿದುಂಬಿಸುತ್ತಿದ್ದನು. ಹೀಗೆ ಕುಣಿಯುತ್ತಾ ಈರ್ವರು ಪದಗಳನ್ನು ಹೇಳಲು ಪ್ರಾರಂಭ ಮಾಡಿದರು. ಚಕ್ಕನಕ ಢಂ ಢಣ ಚಕ್ಕನಕ ಢಂ ಢಣ, ಹುಟ್ಟ ಬಂಜೆ ಹೆತ್ತಳು ಒಳ್ಳೆ ಚಲ್ವ ಹೆಣ್ಣ, ಹುಟ್ಟ ಗುರುಡ ನೆಟ್ಟಹ ನವಳ ಮೇಲೆ ಕಣ್ಣ, ಹುಟ್ಟ ಷಂಡ ಭೋಗಿಸಿ ಹಚ್ಚಿಕೊಂಡ ಹುಣ್ಣ, ದಿಟ್ಟ ಜ್ಞಾನಿ ಮಾಡಿದನೆಲ್ಲ ಸುಟ್ಟ ಸುಣ್ಣ, ಬಲ್ಲೆ ನೇಳೆ ಬಾಲೆ ನಿನ್ನ ಎಲ್ಲಾ ಗುಣ, ಕಂಬಳೀದು ಕೊಡುವೆ ನಿನಗೆ ಕುಬಸದ ಕಣ, ಕಬ್ಬಿಣದ ಸರ್ಪಿಳೆ ಇಡುವೆ ಸವ್ವಾಮಣ, ಇಟ್ಟುಕೊಂಡು ಕುಣಿಯಲೇ ನೀ ಠಣ ಫಣ. ಹೀಗೆ ಕುಣಿ ಕುಣಿದು ಹಾಡುತ್ತಾ ತಪ್ಪಡಿ ಬಡಿಯಲು ಅಲ್ಲಿ ನೆರೆದ ಯಾತ್ರಿಕರು ಆತುರದಿಂದ ಅವರಲ್ಲಿಗೆ ಬಂದು ಮುತ್ತಿದರು. ಹೀಗೆ ಸಂತೋಷದಿಂದ ಪದಗಳನ್ನು ಮುಕ್ತಾಯ ಮಾಡಿದ ಮೇಲೆ ಸಿದ್ಧನು ಗೆಣಸಿನವನಿಗೆ ಗೆಣಸು ಬಿಡಲು ಅವನು ಗಡಿಗೆಯ ತುಂಬ ಗೆಣಸು ಕೊಟ್ಟನು. ಬಳಿಕ ಅಲ್ಲಿಂದ ಪೇಟೆಯ ಮಾರ್ಗ ಹಿಡಿದು ಅಂಗಡಿಗಳ ಮುಂದೆ ಕುಣಿ ಕುಣಿದು ಪದಗಳನ್ನು ಹೇಳುತ್ತಾ ಅವರು ಕೊಟ್ಟದ್ದನ್ನು ಸ್ವೀಕರಿಸುತ್ತಾ ನಡೆದರು. ಹಿಂದಿನಿಂದ ಸಿದ್ಧನು ಭಲೇ ಭಲೇರೇ ಎನ್ನುತ್ತಾ ಗೆಣಸು ತಿನ್ನುತ್ತಾ ಸಮುದ್ರ ತೀರದಲ್ಲಿ ಹೊಳೆಯುತ್ತಿರುವ ಮಹಾಬಳೇಶ್ವರ ದೇವಾಲಯದೊಳಗೆ ಪ್ರವೇಶ ಮಾಡಿದರು. ಅಲ್ಲಿ ಓರ್ವ ಸಂತನು ಒಂದು ಸ್ಥಾನದಲ್ಲಿ ಹಸನ್ಮುಖನಾಗಿ ಕುಳಿತು ಶ್ರೀ ಜ್ಞಾನೇಶ್ವರಿ ಪುರಾಣವನ್ನು ಓದಿ ಹೇಳುತ್ತಿದ್ದನು. ಅಲ್ಲಿ ನೆರೆದ ಸದ್ಭಕ್ತರು ಶ್ರದ್ಧೆಯಿಂದ ಶ್ರವಣ ಮಾಡುವ ಸಮಯಕ್ಕೆ ಮೂವರು ಅಲ್ಲಿಗೆ ಬಂದರು. ಸಿದ್ಧನು, ಈಗ ನಾನು ಶಾಸ್ತ್ರವನ್ನು ಹೇಳುತ್ತೇನೆ ಎಂದನು. ಸಂತನು ಅದಕ್ಕೊಪ್ಪಿಕೊಂಡು ಸಿದ್ಧನನ್ನು ಮನ್ನಿಸುತ್ತಾ ಪೀಠದ ಮೇಲೆ ಕೂರಿಸಿದನು. ಬ್ರಾಹ್ಮಣರಿಗೆ ಜ್ಞಾನೇಶ್ವರಿಯ ನಿಜಾರ್ಥ ಬೋಧಿಸಿದ್ದು. ಸಿದ್ಧನು ಊರ್ಧ್ವ ಮೂಲಂ ಅಧಃ ಶಾಖ ಎನ್ನುವ ಈ ಶ್ರುತಿವಾಕ್ಯದ ಅಭಿಪ್ರಾಯವನ್ನು ಹೇಳುತ್ತಾ ಅದಕ್ಕೆ ತಾನೇ ಪೂರ್ವ ಪಕ್ಷದ ಅನೇಕ ಪ್ರಶ್ನೆಗಳನ್ನು ಎತ್ತುತ್ತಾ ಪುನಃ ಉತ್ತರ ಪಕ್ಷದಿಂದ ಅವುಗಳನ್ನು ಖಂಡಿಸಿ ಜ್ಞಾನಿಗಳೆಲ್ಲರ ಮನಸ್ಸು ಮೆಚ್ಚುವಂತೆ ವೈರಾಗ್ಯ ಪದದರ್ಥವನ್ನು ಬೆಳೆಸುತ್ತಾ ಜ್ಞಾನಪರ ವಾಕ್ಯಗಳಿಂದ ಅವುಗಳನ್ನು ನಿರಸನಗೊಳಿಸುತ್ತಾ ಸರ್ವರಿಗೂ ಮೆಚ್ಚುಗೆಯಾಗುವಂತೆ ಶ್ರುತಿ, ಯುಕ್ತಿ ಮತ್ತು ಅನುಭವದ ವಾಕ್ಯಗಳಿಂದ ಬೋಧಿಸಿದನು. ಅವನ ಬೋಧೆಗೆ ಅಲ್ಲಿರುವ ದ್ವಿಜರೆಲ್ಲರೂ ಚಕಿತರಾಗಿ ತಲೆದೂಗುತ್ತಾ ಕಂತು ಹರನಿ ಇಂದು ಈ ವೇಷದಿಂದ ಬಂದಿರುವನು ಎಂದು ಭಾವಿಸಿ ಬಹುಭಕ್ತಿಯುಕ್ತರಾಗಿ ಸಂತೋಷದಿಂದ ಆರತಿ ಬೆಳಗಿ ನಮಿಸಿ ಹೋಗ ಹತ್ತಿದರು. ನಂತರ ಆ ಸಂತನು ಆರತಿಯಲ್ಲಿರುವ ರೊಕ್ಕವನ್ನು ಎಣಿಸಲು ಪ್ರತಿದಿನಕ್ಕಿಂತಲೂ ಅಧಿಕವಾಗಿ ಬಂದಿದ್ದವು. ಸಿದ್ಧನು ಅದನ್ನರಿತು ಹಾಸ್ಯದಿಂದ ಆರತಿಯೊಳಗೆ ಬಂದ ಎಲ್ಲ ರೊಕ್ಕ ನಮ್ಮದು ಎಂದನು. ಸಂತನು ಸಿದ್ಧನಾಡಿದ ರಹಸ್ಯವನ್ನು ತಿಳಿಯದೆ ಇವು ನಿಮ್ಮವೆಂತಯ್ಯ, ನನ್ನವೇ ಎಂದನು. ನಮ್ಮ ಕಷ್ಟದಿಂದ ಬಂದಿರುವುವು, ಆದ್ದರಿಂದ ನಮ್ಮವು ಎಂದು ಸಿದ್ಧನು ಅವನ್ನು ಉಡಿಯೊಳು ಸುರುವಿಕೊಂಡನು. ಕೂಡಲೇ ಸಂತನು ಸಿದ್ಧನನ್ನು ಹಿಡಿದೆಳೆದು ಕದನಕ್ಕೆ ನಿಂತನು. ಆಗ ಅವರ ಕದನವನ್ನು ಕೇಳುತ್ತಾ ನಿಂತಿರುವ ಜನರೊಳಗೋರ್ವನು, ಸಂತರೇ, ನಾನು ಹೇಳುತ್ತೇನೆ ಕೇಳಿರಿ. ನೀವು ಒಬ್ಬರಿರುವಿರಿ, ಅವರು ಮೂವರಿರುವರು. ಆದ ಕಾರಣ ಬಂದ ರೊಕ್ಕದಲ್ಲಿ ಸರಿಯಾಗಿ ಎರಡು ಭಾಗ ಮಾಡಿ ಅವರಿಗೆ ಒಂದನ್ನು ಕೊಟ್ಟು ನೀವೊಂದು ಭಾಗವನ್ನು ತೆಗೆದುಕೊಳ್ಳಿರಿ ಎಂದನು. ಅದಕ್ಕೆ ಸಂತನು ಒಪ್ಪಿಕೊಂಡನು. ಸಿದ್ಧನು ಸಂತನನ್ನು ಕುರಿತು, ನೀನು ದ್ರವ್ಯದಿಚ್ಛೆಯ ಸಂತನೋ ಅಥವಾ ಶಾಂತಿಯುತ ಪರಮ ಸಂತನೋ? ನೀನು ಇಷ್ಟು ಅಲ್ಪ ರೊಕ್ಕಕ್ಕಾಗಿ ಕಲಹ ಮಾಡುವುದಾದರೆ ಕಡು ಭ್ರಾಂತಿಯನ್ನು ಹುಟ್ಟಿಸುವ ಮಹದ್ವಿಷಯಗಳನ್ನು ನೀನೆಂತು ತೊರೆಯುವೆ? ಸಿಕ್ಕ ಈ ಆರೇಳು ರೂಪಾಯಿಗೆ ಬಾಯಿ ಬಿಟ್ಟು ಅತ್ತರೆ ಸಂತನೆನಿಸಿಕೊಂಡ ನಿನಗೆ ಮಿಕ್ಕವರು ಕಡುಮೂರ್ಖ ಎನ್ನುವರು.
ಅರಿಷಡ್ವರ್ಗಗಳನ್ನು ತಡೆಗಟ್ಟಿ ಶಾಂತಿಯಿಂದ ಯಾವನಿರುವನೋ ಅವನೇ ಸಂತನು ಎಂದು ಹೇಳಿ ತನ್ನ ಜೋಳಿಗೆಯಿಂದ ಚಿನ್ನದ ಏಳು ನಾಣ್ಯಗಳನ್ನು ತೆಗೆದು ಮಂದಹಾಸದಿಂದ ಸಂತನಿಗೆ ಕೊಟ್ಟನು. ಆಗ ಅಲ್ಲಿ ನೆರೆದ ಜನಸಮೂಹವು ಸಿದ್ಧನ ಮಹಿಮೆಯನ್ನು ಕಂಡು ಚಕಿತರಾಗಿ, ಆಹಾಹಾ, ಮೃಡನೆ ಜಗದೋದ್ಧಾರಕ್ಕಾಗಿ ಈ ರೂಪದಿಂದ ಅವತರಿಸಿ ಬಂದಿಹನು. ಎಲ್ಲ ವಿಷಯ ತೊರೆದು ಏನೊಂದೂ ಕುಂದಿಲ್ಲದೆ ಸದ್ಗುರುವೆನಿಸಿಕೊಳ್ಳುವಂತಹ ಇವನ ದರ್ಶನದಿಂದ ನಮ್ಮಲ್ಲಿರುವ ಪಾಪವೆಲ್ಲ ಪರಿಹಾರವಾಯಿತು. ಇವನನ್ನು ಹೊಂದಿದವರೇ ಧನ್ಯರು. ಏಕೆಂದರೆ ಶಾಂತಿಯಿಂದ ಮತ್ತು ಕರುಣೆಯಿಂದ ವೇದದಲ್ಲಿ ಹೇಳಿದ ಭಕ್ತಿ ವಿರತಿ ಜ್ಞಾನಗಳನ್ನು ಬಹು ಸುಲಭದಿಂದ ತಿಳಿಸಿಕೊಟ್ಟನು ಎಂದು ಎಲ್ಲರೂ ಭಕ್ತಿಯುಕ್ತರಾಗಿ ನಮಿಸುತ್ತಾ ಪರಮ ಸಂತೋಷಪಟ್ಟರು. ಕುಂಭ ನೈವೇದ್ಯ ತಾವೇ ಉಂಡದ್ದು. ಬಳಿಕ ಮೂವರು ಗುಡಿಯ ಪಶ್ಚಿಮ ದ್ವಾರದಿಂದ ಮೊದಲಿನಂತೆ ಕುಣಿಯುತ್ತಾ ತಪ್ಪಡಿ ಬಾರಿಸುತ್ತಾ ನಡೆದರು. ಅಷ್ಟರಳು ಮಧ್ಯದಲ್ಲಿ ಓರ್ವ ಬ್ರಾಹ್ಮಣನು ಕರಗಳಲ್ಲಿ ಪೂಜಾದಿ ದ್ರವ್ಯ ಫಲಪುಷ್ಪಗಳನ್ನು ತೆಗೆದುಕೊಂಡು ನೈವೇದ್ಯ ಸಮೇತನಾಗಿ ಸಂಭ್ರಮದಿಂದ ದೇವಾಲಯಕ್ಕೆ ಬಂದನು. ಅದನ್ನು ಕಂಡು ಸಿದ್ಧನು, ಇದನ್ನು ಎಲ್ಲಿಗೆ ಒಯ್ಯುತ್ತೀ ಎಂದು ಕೇಳಿದನು. ಭಟ್ಟನು ದೇವರಿಗೆ ಅರ್ಪಿಸಲು ಎಂದನು. ನಿಜವಾಗಿ ನಾನೇ ಪರಮದೇವನಿರಲಾಗಿ ಅದನ್ನು ಮತ್ತೇಕೆ ಒಯ್ಯುತ್ತೀ, ಕೊಡು ಎಂದನು. ಆಗ ಬ್ರಾಹ್ಮಣನು, ನೀನೆಂಥ ದೇವನಯ್ಯ, ಅನ್ನದ ಮೇಲೆ ನಿನಗೆಷ್ಟು ಇಚ್ಛೆ ಇರಲಾಗಿ ಮಲಹರನು ನೀನೆಂತಾಗುವೆ? ಆಶೆಯುಳ್ಳ ತಾನು ದೇವರಂತೆ ದೇವರು ಎಂದು ಮುಂದೆ ಸಾಗಿದನು. ಜಡಿಸ್ವಾಮಿಯು ನಲಿಯುತ್ತಾ ಒಲುಮೆಯಿಂದ ಅವನನ್ನು ಮುಟ್ಟ ಹೋದನು. ಆಗ ದ್ವಿಜನು ಘಟ್ಟಿಸಿ ಚಿಟ್ಟನೆ ಚೀರಿದನು. ಕೂಡಲೇ ನೆರೆಹೊರೆಯ ಬ್ರಾಹ್ಮಣರೆಲ್ಲರೂ ಓಡಿ ಬಂದು ಸಿಟ್ಟಿನಿಂದ ಜಡಿಸ್ವಾಮಿಯನ್ನು ಹೊಡೆಯ ಹೋದರು. ಸಿದ್ಧನು, ದ್ವಿಜರೇ, ಪರಮಜ್ಞಾನಿಯನ್ನು ನೀವು ಹೊಡೆಯಬಹುದೋ? ಹರನು ಸರ್ವರಲ್ಲಿ ವ್ಯಾಪಕನಿರುವನು. ಜ್ಞಾನಿಯ ಪ್ರಾಣ ಮುಖದಿಂದ ನಾನು ತೃಪ್ತನೆಂದು ಹೇಳುವ ಗೀತಾ ಪ್ರಮಾಣವನ್ನು ನೀವು ನೋಡಿಲ್ಲವೋ? ಕೇಳಿರಿ. ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಃ ಪಚಾಮ್ಯನ್ನಂ ಚತುರ್ವಿಧಂ. ಪರಮಾತ್ಮನು ಸತ್ಪುರುಷರನ್ನು ಬಿಟ್ಟು ಶಿಲೆಯ ಮುಖದಿಂದ ತೃಪ್ತನಾಗುವನೋ? ಶಿಲೆ ಅಂದರೆ ಅದು ಪರಮಾತ್ಮನೋ? ಚೆನ್ನಾಗಿ ತಿಳಿದು ನೋಡಿರಿ. ರಾಜನಾದ ತಂದೆಯು ತನ್ನ ಕಂದನಿಗೆ ಆಟಕ್ಕೋಸ್ಕರ ಮನೋಹರವಾದ ಕಟ್ಟಿಗೆಯ ಆನೆಯನ್ನು ತರಿಸಿಕೊಟ್ಟನು. ಮಗನು ಬುದ್ಧಿವಂತನಾದ ಮೇಲೆ ಅದಕ್ಕೆ ಮೋಹಿಸಿ ತನ್ನ ನಿಜವಾದ ಗಜವನ್ನು ತೊರೆದು ಬಿಡುವನೇ? ಪರಮಾತ್ಮನ ನಿಜವನರಿಯದ ಮಂದ ಮನುಜರ ಭಕ್ತಿ ಬೆಳೆಸುವುದಕ್ಕಾಗಿ ಮುನಿಗಳು ಶಿಲೆಯನ್ನು ಮೂರ್ತಿಯನ್ನಾಗಿ ಸ್ಥಾಪಿಸಿರುವರು. ತಾವು ಪರಮ ಬ್ರಾಹ್ಮಣರಿದ್ದು ಅದಕ್ಕೆ ಮೋಹಿಸಿ ಬ್ರಹ್ಮವಿದ್ಯೆ ತೊರೆದು ಬಿಡಬಹುದೇ? ಇದು ನಿಮಗೆ ಯೋಗ್ಯವಲ್ಲ. ಈಶನು ಜ್ಞಾನಯುತ ಸಾಧು ಸುಜನರ ಪ್ರಾಣಮುಖದಿಂದ ತೃಪ್ತನಾಗುವನು ಎಂದು ಬೋಧಿಸಿದನು. ಅವರ ಬೋಧದಿಂದ ಸರ್ವದ್ವಿಜರ ಮನವು ಜಾಗೃತವಾಯಿತು. ಅದಕ್ಕೆ ಅವರೆಲ್ಲರೂ ಒಪ್ಪಿ ಸಂತೋಷದಿಂದ ಅವರೀರ್ವರನ್ನೂ ಪೂಜಿಸಿ ಹಾದಿಯಲ್ಲಿಯೇ ಉಣಬಡಿಸಿದರು. ಭೇದರಹಿತ ಜ್ಞಾನ ಸಂಪನ್ನರೀರ್ವರು ತೃಪ್ತಿ ಹೊಂದಿದರು. ಹೀಗೆ ಸಂತೋಷವುಳ್ಳವರಾಗಿ ಹೊರಡಲು ಆ ದ್ವಿಜರು ತಮ್ಮ ವಸತಿ ಎಲ್ಲೆಂದು ಕೇಳಿದರು. ನಾವು ನಾಗತೀರ್ಥದಲ್ಲಿ ಇಳಿದಿರುವೆವು ಎಂದು ಹೇಳಿದರು.
ಬಳಿಕ ಮೂವರು ಮೊದಲಿನಂತೆ ಭಿಕ್ಷೆ ಬೇಡುತ್ತಾ ಸಿಕ್ಕಷ್ಟು ರೊಕ್ಕ ಫಲಾದಿಗಳನ್ನು ತೆಗೆದುಕೊಂಡು ಸಮುದ್ರದ ದಡಕ್ಕೆ ಬಂದರು. ಅಲ್ಲಿ ವಿಶ್ರಮಿಸಿ ತಿರಿದು ತಂದದ್ದೆಲ್ಲವನ್ನು ದಧಿನಾಥನಿಗೆ ಆನಂದದಿಂದ ನೈವೇದ್ಯ ಮಾಡಿ ಸಿದ್ಧನು ದುಡ್ಡೆಲ್ಲವನ್ನೂ ತಪ್ಪಡಿಯವನಿಗೆ ಕೊಟ್ಟನು. ಅವನು ಅದೆಲ್ಲವನ್ನೂ ತೆಗೆದುಕೊಂಡು ಸಂತೋಷದಿಂದ ನನ್ನ ಹೆಂಡತಿ ಮಕ್ಕಳೆಲ್ಲರಿಗೂ ಅನ್ನವಸ್ತ್ರಗಳಾದವೆಂದು ಹೋಗಲು ಅಪ್ಪಣೆ ಪಡೆದು ನಮಿಸಿ ಹೋದನು. ಬಳಿಕ ಈರ್ವರೂ ಕೂಡಿ ನಾಗತೀರ್ಥಕ್ಕೆ ಬಂದು ಸ್ನಾನ ಮಾಡಿ ತಂದ ಭಿಕ್ಷಾನ್ನವನ್ನು ಭುಂಜಿಸಿ ವಿಶ್ರಾಂತಿ ಹೊಂದಿದರು. ಅಲ್ಲಿ ಮೂರು ದಿನಗಳ ಕಾಲ ಕಳೆಯುತ್ತಿರುವಾಗ ವಿಪ್ರರು ಇವರು ಇರುವ ಸ್ಥಳಕ್ಕೆ ನಿತ್ಯ ಸಾಯಂಕಾಲಕ್ಕೆ ಬಂದು ತಮಗೆ ಬಂದಿರುವ ಎಲ್ಲ ಸಂಶಯಗಳನ್ನು ಪರಿಹರಿಸಿಕೊಂಡರು. ತಮ್ಮ ಕುಶಲ ಪ್ರಶ್ನೆಗಳಿಗೆ ಒಪ್ಪಿಗೆಯಾಗುವಂತೆ ಸಿದ್ಧನು ಉತ್ತರಿಸುವುದನ್ನು ವಿಪ್ರರು ಕೇಳಿ ಬಹು ಸಂತೋಷ ಹೊಂದುತ್ತಾ ಮೂರು ದಿನಗಳವರೆಗೆ ಅವರೊಡನೆ ಆನಂದದಲ್ಲಿ ಕಾಲ ಕಳೆದರು. ಮುಕ್ಕಣ್ಣನೇ ಧೀರ ಬ್ರಹ್ಮಜ್ಞಾನಿ ರೂಪದಿಂದ ಅವತರಿಸಿ ಭವಸಾಗರದೊಳು ಬಳಲುವವರ ದುಃಖವನ್ನು ದೂರ ಮಾಡುವುದಕ್ಕಾಗಿ ಬಂದಿರುವನು ಎಂದು ನಮಿಸುತ್ತಾ ಅಲ್ಲಿಂದ ಹೊರಟು ಹೋದರು ಎಂಬಲ್ಲಿಗೆ ಮಂಗಲ. ಪರಶಿವನೇ, ನೀನೆನ್ನ ಜನ್ಮಾಂತರದೆ ಬೆಳೆದಗರೂಪ ವನವನ್ನರುಹಿ ತವ ಮಧ್ಯ ಶಿಖಿ ನೇತ್ರದಿ ಮರವಿಗತ್ತಲೆಯ ಮರೆವ ದಕ್ಷಿಣ ಭಾನು ನಯನದಿ ಪರಿದು ಚಿತ್ತ ಚಕೋರ ತಣಿಯಲ್ ಸುರಸವಾಮ ಸುಚಂದ್ರ ನೇತ್ರದಿ ನೋಡಿ ನೆರೆ ಪೊರೆಯೈ. ಇತಿ ಶ್ರೀ ಸಿದ್ಧಾರೂಢ ಭಾರತಿ ಪರಿವ್ರಾಜಕಾಚಾರ್ಯಾವತಾರ ಲೀಲಾ ಚರಿತ್ರ ಕಲ್ಪದ್ರುಮದೊಳು ಭೈರವ ಲೀಲೆ ಎಂಬ ಹದಿನೇಳನೆಯ ಅಧ್ಯಾಯ ಸಮಾಪ್ತಿ.